ಸ್ನೇಹಿತರೆ ನೋಡಿ, ಅಲ್ಲಿ ಟೆಂಟ್ ಹಾಕಿದ್ವಲ್ಲ ಆ ಆಂಜನೇಯನ ದೇವಸ್ಥಾನ, ಅಲ್ಲಿ ಅವ್ರು ಯಾರೋ ಎತ್ತಿಸ್ಬಿಟ್ರು ಹಾಕಿದ್ದನ್ನು. ಇನ್ನೊಂದು ಹತ್ರ ಹೋದ್ವಿ, ಅಲ್ಲಿ ಒಂದು ಕಂಪ್ನಿ ಒಳಗಡೆ ಹೋದ್ವಿ, ಅಲ್ಲೂ ಬಂದು ಸೆಕ್ಯೂರಿಟಿ ಬಂದು ಎತ್ತಿಸ್ಬಿಟ್ಟ. ಇವಾಗ ಇನ್ನೆಲ್ಲೋ ಬೇರೆ ಕಡೆ ಹಾಕಿದ್ದೀವಿ, ಇಲ್ಲಿ ಯಾರು ಬಂದು ಎತ್ತಿಸ್ತಾರೋ ಗೊತ್ತಿಲ್ಲ. ನಮ್ಮ ಅದೃಷ್ಟ, ಯಾರು ಎತ್ತಿಸಿಲ್ಲ ಅಂದರೆ ಬೆಳಗ್ಗೆ ತನಕ ಮಲಗಿರ್ತೀವಿಲ್ಲ ಅಂದರೆ ಟೆಂಟ್ ಎತ್ಕೊಂಡು ಹೋಯ್ತಾ ಇರ್ತೀನಿ. ನೋಡಿ, ಗಾಡೀಲಿ ನಿಲ್ಲಿಸಿದ್ದೀನಿ. ನೋಡಿ, ಇದೇ ಹೈವೇ ರೋಡು, ಇದು ಕಲ್ಕತ್ತಾ ರೋಡು, ಕಲ್ಕತ್ತಾ ಹೈವೇ ಇದು, Bhubaneswar to Calcutta highway road ಕಾಣ್ತಾ ಇದೆಯಾ? ಇದೇ ನನ್ನ ಟೆಂಟು ನೋಡಿ, ಟೆಂಟ್ ಒಳಗಡೆ ಏನಿಲ್ಲ, ಖಾಲಿ. ಗೊತ್ತಾಯ್ತಾ? ಈ ಥರ ನಮ್ಮ ಕಷ್ಟ ಇರ್ತೈತೆ. ಎಲ್ಲಿ ಟೆಂಟ್ ಹಾಕ್ತೀವೋ ನಮಗೆ ಗೊತ್ತಿಲ್ಲ. ಟೆಂಟ್ ಹಾಕಿದ್ರೂ ಎತ್ತಿಸ್ತಾರೆ ಬಂದು, ಸಿಕ್ಕಾಪಟ್ಟೆ ಬೇಜಾರು. ಆ ಮಳೆ ಬೇರೆ ಬರ್ತಾಯಿದೆ, ಅದಕ್ಕೂ ಅದಕ್ಕೂ ಬೇಡ ನಮ್ಮ ಹಿಂಸೆ, ಆ ಥರ ಆಗಿಬಿಟ್ಟಿದೆ ನನಗೆ ಇವಾಗ. ನೋಡಿ, ಕಲ್ಕತ್ತಾ ಟು ಭುವನೇಶ್ವರ್ ರೋಡ್ ಇದು ಅಷ್ಟೇ.